ಬ್ಲಡ್ ಶುಗರು ಲೆವೆಲ್ ಆಗಿರುತ್ತೆ, ಮತ್ತೆ ನಮ್ಮ ಡೈಜೆಷನ್ ಚೆನ್ನಾಗಿರುತ್ತೆ, ನಮ್ಮ ಹಾರ್ಟ್ಗೆ ಒಳ್ಳೇದು. ನೋಡಿ ಗೈಸ್, ಇಲ್ಲಿ ಗೌರಿ ಹಬ್ಬ ಮಾಡಿದ್ದಾರೆ, ಇಲ್ಲೂ ಚೆನ್ನಾಗಿದ್ದಾವೆ. ಗೈಸ್, ಟೈಮ್ ಬಂದು 12. ganesha habba ಬಂದ್ರೆ ಹಬ್ಬ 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 ಊರೆಲ್ಲ. ಗೈಸ್, ಹೋಗೋಣ ಅಂತ ಹೋಗಿದ್ದು, ಮಳೆ ಬಂದ್ಬಿಡ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ. ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ಗೌರಿ ಹಬ್ಬ, ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ಮಾರ್ಕೆಟ್ ಹೋಗಿದ್ದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಐ ಏನೋ ಡಿಕ್ಕಿಯಲ್ಲಿ ಬೇರೆ ಹಣ್ಣುಗಳು. ಯಪ್ಪ. ಗೈಸ್, ಇಡ್ತೀನಿ.
ಹಾಲು ಒಳಿಕಾಕಪ್ಪ.
ಫ್ರಿಜ್.
ಇವಾಗ ಯಾಕೆ ಕಾಯಿಸ್ತಾರೆ? ಇವಾಗ ಕಾಯಿಸ್ಕೊಡ್ಲ ನಿಂಗೆ?
ಬೇಡ, ಅಷ್ಟೇ. ಗಾಡಿ ಕೀ ಎಲ್ಲಿಟ್ಟೆ? ಗಾಡಿ ಕೀ ಎಲ್ಲ ಸೊಪ್ಪಿಲ್ಲೇ ಬಿಟ್ಟು, ಗಾಡಿ ಕೀ ಗಾಡಿಯಲ್ಲೇ ಬಿಟ್ಟು ಹೋಗಿದ್ದೀನಿ. ಗೈಸ್, ನಿಮ್ಗೇನೋ ತೋರಿಸ್ಬೇಕು, ಬನ್ನಿ. ಇಲ್ಲಿ ನೋಡ್ರಿ, ಟೈರ್ ಹೊಸದು ಹಾಕ್ಸ್ಬಿಟ್ಟೆ. ಯಾಕಂದರೆ ಅವತ್ತು ನೀನು ನಮ್ಮ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗಿರುತ್ತೆ, ಅವತ್ತು ಮಳೆಯಲ್ಲಿ ಸ್ಕಿಡ್ ಆಯಿತು, ಅವ್ರು ಯಾರೋ ಟಚ್ ಮಾಡಿದ್ದು ಫುಲ್ ಸ್ಕಿಡ್ ಆಗೋಯ್ತು ಅಂತ ಹೇಳಿದ್ನಲ್ಲ, ಅದಕ್ಕೆ ರಿಸ್ಕ್ ತಗೊಳೋದು ಬೇಡ ಅಂದ್ಬಿಟ್ಟು ಒಂದು ಹೊಸದೇ ಹಾಕ್ಸ್ಬಿಟ್ಟೆ ಟೈರು. ಸುಮ್ಮನೆ ಯಾಕೆ ರಿಸ್ಕು, ನಾನು ನನ್ನ ತಮ್ಮ ಬೇರೆ ಓಡಾಡ್ತಾ ಇರ್ತಾನೆ, ಮಳೆಗಾಲ ಬೇರೆ, ಅದಕ್ಕೆ ಚೇಂಜ್ ಮಾಡಿಸ್ಬಿಟ್ಟೆ. ಹಬ್ಬದಲ್ಲಿ ನಮ್ದು ಇನ್ನೇನೈತೆ ಕೆಲಸ? ಗೈಸ್, ಅಮ್ಮ ಏನೋ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇರೋದು ಹೇಳು?
ಬಿಸಿಬೇಳೆ ಬಾತ್.
ಬಿಸಿ ಬೇಳೆ ಬಾತು. ಇನ್ನೂ ಹೊಟ್ಟೆ ಹಸಿತಾ ಇಲ್ಲ, ಅಷ್ಟಾದ್ಮೇಲೆ ತಿನ್ನೋಣ. ಗೈಸ್, bisi bele bath ರೆಡಿ ನೋಡಿ. ಏನ್ ಹಿಂಗೈತೆ ಅನ್ಕೊಂಬೇಡ್ರಿ ಅಕ್ಕಿ, ಇದು ಮಾಮೂಲಿ ಅಕ್ಕಿ ಅಲ್ಲ, ನಾರ್ಮಲ್ ಅಕ್ಕಿ ಅಲ್ಲ, ನವಣೆ ಅಕ್ಕಿ. ನವಣೆ ಅಕ್ಕಿಯಲ್ಲಿ ಮಾಡಿರೋದು ಬಿಸಿಬೇಳೆಬಾತ್. ಗೈಸ್, ಇವಾಗ ಟಿಫನ್ ಆಯ್ತು. ನಮ್ಮಮ್ಮ ಬಿಸಿಬೇಳೆ ಬಾತ್ಗೆ ನವಣೆ ಅಕ್ಕಿ ಏನಕ್ಕೆ ಯೂಸ್ ಮಾಡಿದ್ರು ಅಂದ್ರೆ, ಅದರಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ, ವಿಟಮಿನ್ಸ್ ಜಾಸ್ತಿ ಇರುತ್ತೆ, ಮತ್ತೆ ಫೈಬರ್ ಜಾಸ್ತಿ ಇರುತ್ತೆ. ಅದರಿಂದ ನಮ್ಮ ಬ್ಲಡ್ ಶುಗರು ಲೆವೆಲ್ ಆಗಿರುತ್ತೆ, ಮತ್ತೆ ನಮ್ಮ ಡೈಜೆಷನ್ ಚೆನ್ನಾಗಿರುತ್ತೆ, ನಮ್ಮ ಹಾರ್ಟ್ಗೆ ಒಳ್ಳೇದು ಅಂತ ನಮ್ಮಮ್ಮ ಜಾಸ್ತಿ ಯೂಸ್ ಮಾಡ್ತಾರೆ. ಗೈಸ್, ನಾಳೆ ಕಡುಬು ಮಾಡೋಕ್ಕೆ ಇದನ್ನ ಮಿಷಿನ್ಗೆ ಹಾಕ್ಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ನೀವು ಹೋಗ್ಬಿಟ್ಟು ಹಾಕ್ಸ್ಕೊಂಡು ಬಂದ್ಬಿಡೋಣ. ಗೈಸ್, ಹೋಗೋಣ ಅಂತ ಹೋಗಿದ್ದು, ಮಳೆ ಬಂದ್ಬಿಡ್ತು, ಅದಕ್ಕೆ ವಾಪಸ್ ಬಂದ್ಬಿಟ್ಟೆ. ಗೈಸ್, ಈಗ ಮಳೆ ನಿಲ್ತು, ಇವಾಗೆಲ್ಲ ನೆಂದೋಗೈತಿ. ಹಾಂ, ಈಗ ಹೋಗ್ತಾ ಇದ್ದೀನಿ, ಹಾಕ್ಸ್ಕೊಂಡು ಬರ್ತೀನಿ.
ಹಾಕ್ಸಿದ್ದಾಯ್ತು, ಎರಡು ಸಪ್ರೇಟ್ ಸಪ್ರೇಟ್ ಹಾಕ್ಸಿದೀವಿ. ಈಗ ಮನೆಗೆ ಹೋಗೋಣ ಬನ್ನಿ ಗೈಸ್. ಇವಾಗ ಸ್ನಾನ ಮಾಡಿದ್ದೀನಿ ಗೈಸ್, 7 ಗಂಟೆ ಇವಾಗ ಸ್ನಾನ ಮಾಡಿ ಒಂಚೂರು ಹಾಲು ಕುಡಿತಾ ಇದ್ದೀನಿ. ಕುಡಿದು ಒಂಚೂರು ಏನು ಡೆಕೋರೇಷನ್ಗೆ ನಾನು ಒಂಚೂರು ತಗೊಂಬರೋಣ ಅಂತ, ಯಾಕಂದರೆ ಲಾಸ್ಟ್ ಟೈಮ್ ಫುಲ್ ಎಲ್ಲ ಜುಗಾಡ್ ಮಾಡಾಕ್ಬಿಟ್ಟಿದ್ದೆ. ಈ ಸರಿ ಅವೆಲ್ಲ ಬೇಡ, ಒಂಚೂರು ಏನೋ ತಗೊಂಬರೋಣ ಅಂತ ಹೊರಟಿದ್ದೆ. ಆದರೆ ಮಳೆ ಬರ್ತಾ ಇದೆ. ಮಳೆ ಕಮ್ಮಿ ಆದ್ಮೇಲೆ ಅಲ್ಲಿ ಹೋಗ್ಬಿಟ್ಟು ನನ್ನ ತಮ್ಮನ ಕರ್ಕೊಂಡು, ಅಂದರೆ ನನ್ನ ತಮ್ಮ ಇಲ್ಲಿ ಡೆಕೋರೇಷನ್ ಮಾಡ್ತಾವ್ರೆ ಅಲ್ಲಿ ನಮ್ಮ area ganesha ಹತ್ರ, ಅದೇನೋ ಫಾರೆಸ್ಟ್ ಥೀಮ್ ಅಂತೆ, ಅಲ್ಲಿ ಡೆಕೋರೇಷನ್ ಮಾಡ್ತಾವ್ರೆ. ಅಲ್ಲಿ ಹೋಗ್ಬಿಟ್ಟು ಅವನ್ನ ಕರ್ಕೊಂಡು ಏನೇನು ಬೇಕು ಅಂತ ತಗೊಂಡು ಬಂದು ಮನೆ ಹತ್ರ ಇಟ್ಟು ನೋಡ. ಆದರೆ ಇವತ್ತೇ ganesha ತಂದ್ಬಿಟ್ಟು ಇಟ್ಬಿಡ್ತೀವಿ, ಅಂದರೆ ganesha ತಂದು ಇಟ್ಕೊತೀವಿ. ಮಳೆ ನಿಂತಿದೆ, ಹೋಗ್ಬಿಟ್ಟು ಒಂಚೂರು ತಗೊಂಬರೋಣ. ಸರಿ ಗೈಸ್, ಅವ್ನು ಬರಲ್ವಂತೆ, ಇನ್ನು ಏನೋ ಮಾಡ್ಕೊಂಡು ಕೂತವ್ರೆ. ಸೊ ಒಬ್ನೇ ಹೋಗ್ಬಿಡ್ತಾ ಇರ್ಬೇಕು. ಸರಿ, ಏನ್ ಕೈಯಲ್ಲ ಬಾಯ್ಲಿ. ಸರಿ,
ಅದು ಹೇಳ್ನಲ್ಲ.
ನೋಡ್ತೀನಿ. ಸರಿ ಗೈಸ್, ಒಬ್ನೇ ಹೋಗ್ಬೇಕು, ಹೋಗ್ಬಿಟ್ಟು ಇವಾಗ ತಗೊಂಡು ಬರೋಣ. ಸರ್ವರಿಗೂ ಸುಸ್ವಾಗತ ಗೈಸ್. ಗೈಸ್ ನೋಡಿ ಗೈಸ್, ganesha habba ಬಂದ್ರೆ ಹಬ್ಬ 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 ಊರೆಲ್ಲ. ಲೈಟಿಂಗ್ ನೋಡಿ ಚೆನ್ನಾಗಿ ಮಾಡಿದಾರಲ್ಲ ಗೈಸ್. ganesha ಕೇಳಿ ನೋಡ್ಲಾ ಪ್ರೈಸ್ ಎಷ್ಟಾಗುತ್ತೆ ಅಂತ. ಇವತ್ತೇ ತಗೊಂಡು ಹೋಗೋಣ ಅಂತಂದ್ವಿ, ಆದ್ರೆ ಬೇಡ, ನಾಳೆ ತಗೊಂಡು ಹೋಗೋಣ. ಇಲ್ಲೂ ಚೆನ್ನಾಗಿದ್ದಾವೆ, ಚೆನ್ನಾಗಿದೆಯಲ್ಲ ಅಣ್ಣ? ಇದೇನ್ ರೇಟು? 900. ಹೆಂಗಿದ್ರು ಮಾರ್ಕೆಟ್ ಹತ್ರ ಬಂದಿದ್ದೀನಿ ಅಂತ ದೇವಸ್ಥಾನಕ್ಕೆ ಬಂದ್ಬಿಟ್ಟೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಿಕ್ಕಿದ ಕೆಲಸ ನೋಡಕ್ ಹೋಗೋಣ. ಇಲ್ಲಿ ನೋಡಿ ಗೈಸ್, ಇಲ್ಲಿ ಗೌರಿ ಹಬ್ಬ ಮಾಡಿದ್ದಾರೆ. ಗೈಸ್ ಆಯ್ತು, ಈಗ ಡೆಕೋರೇಷನ್ ಐಟಮ್ ತರಕ್ ಹೋಗೋಣ. ಮಾರ್ಕೆಟ್ಗೆ ಬಂದಿದ್ದೀನಿ, ಅಂದ್ರೆ ಟೌನಿಗೆ ಬಂದಿದ್ದೀನಿ, ತಗೊಂಡು ಓಡೋಣ. ಗೈಸ್ ನಂಗೆ ಯಾಕೋ ಇವನ್ನೆಲ್ಲ ತಗೊಳೋ ಬದಲು, ಅಂದ್ರೆ ಇವಾಗ ತಗೊಂಡೆ ಡೆಕೋರೇಷನ್ ಐಟಮ್, ಜಾಸ್ತಿ ತಗೊಳಕ್ ಹೋಗಿಲ್ಲ. ಇವನ್ನೆಲ್ಲ ತಗೊಳೋ ಬದಲು ನಿಜವಾದ ಹೂವನ್ನೇ ಹಾಕ್ಬೋದಿತ್ತಲ್ವಾ ಅನ್ನಿಸ್ತಾ ಆಯ್ತು ಈಗ. ಇರ್ಲಿ ಬಿಡಿ, ಜಾಸ್ತಿನೂ ಏನು ತಗೊಳಕ್ ಹೋಗಿಲ್ಲ. ಗಾಡಿಯಲ್ಲಿ ನಿಲ್ಲಿಸ್ದೆ ಗುರು.
ಇದೆಲ್ಲ ಒಂದು ಆನ್ಲೈನಾಗಿ ತರಿಸಿದ್ರು ಆಗೋದೆ, ಮೀಶೋದಲ್ಲಿ ಇನ್ನೂ ಕಡಿಮೆ ಸಿಗೋದು. ಇದೊಂದು ಮರ್ತೋಗಿದ್ವಿ ಬೆಳಗ್ಗೆ, ಅಂದರೆ ಬಾಳೆ ದಿಂಡು, ಅದನ್ನ ಇವಾಗ ತಗೊಂಡೆ. ಬಾಳೆ ಎಲೆ ಕೇಳಿದ್ದೀನಿ, ಅಂದರೆ ಏನಕ್ಕೆ ಅಂದರೆ ಗಣೇಶನ ಕೂರ್ಸೋಕ್ಕೆ ಬಾಳೆ ಎಲೆ ಬೇಕು, ಗಣೇಶನ ಇಡ್ತೀವಲ್ಲ ಅದಕ್ಕೆ ಕಳ್ಸಿದ್ದೀನಿ ತಗೊಂಬರೋಕ್ಕೆ. ಗೈಸ್ ಪಾಪ ತಂದ್ಕೊಟ್ರು ಎಲೆ ಎಲ್ಲ, ಅಂದರೆ ಇದು ಬಿಟ್ರಿ ಬಾಳೆ ದಿಂಡು ಬಿಟ್ಟು ಬಾಳೆ ಎಲೆ ಹಾಸಕ್ಕೆ ಗಣೇಶನ ಕೂರಿಸ್ತೀವಲ್ಲ, ಬಾಳೆ ಎಲೆ ಮೇಲೆ ಕೂರಿಸ್ಬೇಕು, ಅದಕ್ಕೆ ತಂದ್ಕೊಟ್ರು. ಈಗ ನಂಗೆ ಎತ್ಕೊಂಡು ಹೋಗೋದು ಅದನ್ನ ಕಿತ್ ಅದನ್ನ ಅಂದರೆ ಒಡೆದೋಗ್ದಂಗೆ ಹೇಗೆ ತಗೊಂಡು ಹೋಗೋದು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಗೈಸ್ ganesha ಗೌರಿ ಬಿಟ್ಟು ಇನ್ನೆಲ್ಲ ತಂದಿದ್ದೀವಿ, ಈಗ ಅದನ್ನ ಮಾತ್ರ ನೀನು ಬೆಳಗ್ಗೆ ತರೋದು. ಗೈಸ್ ಅದೇ ಡೆಕೋರೇಷನ್ ಒಂದು ಮಾಡಿ ಇಕ್ಕೊಂಬಿಟ್ರೆ ಬೆಳಗ್ಗೆ ganesha ತಂದು ಇಕ್ಕಕ್ಕೆ ಸರಿ ಹೋಗುತ್ತೆ. ಸೊ ಇವಾಗ ನಾನು ಡೆಕೋರೇಷನ್ ಮಾಡ್ಕೊತೀನಿ. ನನ್ನ ತಮ್ಮ ಅವನು ಅಲ್ಲಿ ಸೇರ್ಕೊಂಬಿಟ್ಟವನೆ, ನಮ್ಮಮ್ಮ ಹೂವು ಕಟ್ತಾವ್ರೆ. ಬನ್ನಿ ಡೆಕೋರೇಷನ್ ಮಾಡೋಣ. ಗೈಸ್ ಟೈಮ್ ಬಂದು 12:30. ಎಷ್ಟು ಮಾಡಿದ್ದೀನಿ, ನಿದ್ದೆ ಎಳಿತೈತೆ, ಮಲ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದು ಮಿಕ್ಕಿದ್ದು ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಗಣೇಶನ ಹಬ್ಬದ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬಾಯ್.